ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಅಧ್ಯಾಯಗಳಿಂದ ಶ್ರೀ ಆ ರಾವಣನು ಮಾಡಿದಂತಹ ಮೋಸ, ಮಾಯೆ, ಆ ಮೂಲಕ ಕೃತಕ ರಾಮನ ಶಿರಸ್ಸನ್ನು ಮಾಡಿ ಆ ಶಿರಸ್ಸನ್ನು ಸೀತೆಗೆ ತೋರಿಸಿ ರಾಮನು ಈಗಾಗಲೇ ಹತನಾಗಿರುವನು, ಸಮುದ್ರದ ಆಚೆಯ ದಡದಲ್ಲಿ ಇರುವಂತೆಯೇ ಆತನ ಸೈನ್ಯವು ರಾತ್ರಿ ಮಲಗಿದ್ದಾಗ ಆ ಸೈನ್ಯದ ಮೇಲೆ ರಾಕ್ಷಸರು ಆಕ್ರಮಣ ಮಾಡಿ ಶ್ರೀರಾಮನ ಸಹಿತ ಸುಗ್ರೀವನ ಸಹಿತ ಸಮಸ್ತ ವಾನರ ಸೇನೆಯನ್ನು ಕೊಂದು ಹಾಕಿರುವರು. ಕೆಲವೇ ಕೆಲವು ವಾನರರು ಲಕ್ಷ್ಮಣನ ಜೊತೆಯಲ್ಲಿ ದೇಶಾಂತರ ಓಡಿ ಹೋಗಿರುವರು ಎಂದು ಹೇಳಿ ಸುಳ್ಳು ಹೇಳಿ ಆ ಸೀತೆಯನ್ನು ನಂಬಿಸುವ ಪ್ರಯತ್ನವನ್ನು ಮಾಡುತ್ತಾನೆ. ಹಾಗಾದರೂ ಆಕೆ ತನ್ನ ವಶಳಾದಾಳು ಎಂದು ಬಯಸುತ್ತಾನೆ ಆ ಮೂಢ. ಎಲ್ಲ ರಾಕ್ಷಸರಾದ ಮಾತ್ರಕ್ಕೆ ಆ ರಾಕ್ಷಸ ರಾಜ್ಯದಲ್ಲೂ ಕೂಡ ಅದೆಷ್ಟು ಧರ್ಮಾತ್ಮರಿರುವರು. ಸ್ವತಃ ರಾವಣನ ತಮ್ಮನಾದ ವಿಭೀಷಣನೇ ಧರ್ಮಾತ್ಮನಾಗಿರಲಿಲ್ಲವೇ? ಅದೇ ರೀತಿ ರಾಕ್ಷಸರಲ್ಲಿ ಇನ್ನೂ ಅನೇಕ ಮಂದಿ, ಹಿಂದೆಯೇ ನಾವು ಕಂಡಿರುವಂತಹ ತ್ರಿಜಟೆ ಮುಂತಾದ ರಾಕ್ಷಸ ಸ್ತ್ರೀಯರು ಕೂಡ ಒಳ್ಳೆಯವರೇ ಆಗಿದ್ದರು. ಬಹುತೇಕ ಮಂದಿ ರಾವಣನ ಭಯದಿಂದಾಗಿ ಏನೂ ಹೇಳದೆ ಸುಮ್ಮನಿದ್ದ ಸುಮ್ಮನಿದ್ದಿರಬಹುದು. ಆದರೆ ಸೀತೆಯ ಏಕನಿಷ್ಠೆಯನ್ನು ಕಂಡು ತಿಂಗಳುಗಳಿಂದಲೂ ಆಕೆ ನಿರಂತರವಾಗಿ ಶ್ರೀರಾಮನಲ್ಲಿ ಇಟ್ಟಿದ್ದಂತಹ ಆ ಪರಮ ಪ್ರೀತಿ ಭಕ್ತಿಯನ್ನು ಕಂಡು ಅದೆಷ್ಟು ಮಂದಿ ಆಕೆಗೆ ಮನಸೋತಿದ್ದರೋ ಏನೋ. ಆದರೆ ರಾವಣನ ಭಯದಿಂದ ನೇರವಾಗಿ ವಿಭೀಷಣನಂತೆ ಮಾತನಾಡಲಾಗದೆ ಅವರು ಹೇಗೋ ಕದ್ದು ಮುಚ್ಚಿ ಆ ಸೀತೆಗೆ ಸಮಾಧಾನವನ್ನು ಮಾಡುತ್ತಿದ್ದರು. ಸೀತಾಂ ತು ಮೋಹಿತಾಂ ದೃಷ್ಟ್ವಾ ಸರಮಾ ನಾಮ ರಾಕ್ಷಸಿ ಅಸಸಾಧಾಥ ವೈದೇಹೀಂ ಪ್ರಿಯಾಂ ಪ್ರಣಯಿನಿ ಸಖೀಂ. ವಿದೇಹನಂದಿನಿ ಸೀತೆಯು ಮೋಹದಲ್ಲಿ ಬಿದ್ದಿರುವುದನ್ನು ನೋಡಿ ಸರಮೆ ಎಂಬ ರಾಕ್ಷಸಿಯು ಪ್ರಿಯ ಸಖಿಯ ಪ್ರಿಯ ಸಖಿಯು ತನ್ನ ಪ್ರಿಯ ಸಖಿಯ ಬಳಿಗೆ ಬರುವಂತೆ ಸೀತೆಯ ಬಳಿಗೆ ಬಂದಳು. ಮೋಹಿತಂ ಮೋಹಿತಾಂ ರಾಕ್ಷಸೇಂದ್ರೇಣ ಸೀತಾಂ ಪರಮದುಃಖಿತಾಂ ಆಶ್ವಾಸಯಾಮಾಸ ತದಾ ಸರಮಾ ಮೃದುಭಾಷಿಣಿ. ಸೀತೆಯು ರಾಕ್ಷಸ ರಾಜನ ಮಾಯೆಯಿಂದ ಮೋಹಿತಳಾಗಿ ದುಃಖದಲ್ಲಿ ಬಿದ್ದಿದ್ದಳು. ಆಗ ಮೃದು ಭಾಷಿಣಿ ಸರಮೆಯು ಆಕೆಗೆ ತನ್ನ ಮಾತುಗಳಿಂದ ಸಾಂತ್ವನಪಡಿಸಿದಳು. ಸಾಹಿ ತತ್ರ ಕೃತಾಮಿತ್ರಂ ಸೀತೆಯ ರಕ್ಷಮಾಣಯ ರಕ್ಷಂತಿ ರಾವಣಾದಿಷ್ಟ ಸಾನುಕ್ರೋಶ ದೃಢವ್ರತ.
ಸರಮೆಯು ರಾವಣನ ಅಪ್ಪಣೆಯಂತೆ ಸೀತೆಯನ್ನು ರಕ್ಷಿಸುತ್ತಿದ್ದಳು. ಆಕೆಯು ತನ್ನಿಂದ ರಕ್ಷಿತಳಾದ ಸೀತೆಯೊಂದಿಗೆ ಸ್ನೇಹವನ್ನು ಬೆಳೆಸಿದ್ದಳು. ಅವಳು ತುಂಬಾ ದಯಾಳು ಮತ್ತು ದೃಢ ಸಂಕಲ್ಪದವಳಾಗಿದ್ದಳು. ಸಾಮಾನ್ಯವಾಗಿ ಕಾವಲಿಗೆ ರಾಕ್ಷಸಿಯರನ್ನು ಇರಿಸುವಾಗ ಕ್ರೂರ ಸ್ವಭಾವದ ರಾಕ್ಷಸಿಯರು ಹೆದರಿಸಲೆಂದೇ ಇರುವಂತೆ ಕೆಲವರು ಸಾಧು ಸ್ವಭಾವದ ಪರಮ ದಯಾಳುಗಳಾದ ರಾಕ್ಷಸಿಯರನ್ನು ಅಲ್ಲಿ ಇರಿಸಲಾಗಿರುತ್ತದೆ. ಏಕೆಂದರೆ ಹೇಗೆ ಕ್ರೂರ ಆ ಕ್ರೂರ ಸ್ವಭಾವದ ರಾಕ್ಷಸ ಸ್ತ್ರೀಯರು ಸೀತೆಯನ್ನು ಹೆದರಿಸುತ್ತಿರುವರು, ಅದೇ ರೀತಿ ಸಾಧು ಸ್ವಭಾವದ ರಾಕ್ಷಸ ಸ್ತ್ರೀಯರು ಆ ಸೀತೆಯನ್ನು ಸಾಧು ಸ್ವಭಾವದಿಂದಲೇ ಮಣಿಸಲಿ ಎಂದು ರಾಜನಾದವನು ಎಲ್ಲ ರೀತಿಯ ಸಾಮದಾನ ಭೇದ ದಂಡಗಳ ಉಪಯೋಗವನ್ನು ಮಾಡುತ್ತಿರಬೇಕಲ್ಲವೇ? ಸಾದದರ್ಶ ತತಃ ಸೀತಾಂ ಸರಮಾನಷ್ಟಚೇತನಾಂ ಉಪಾವೃತ್ಯೋತ್ಥಿತಾಂ ಧ್ವಸ್ತಾಂ ವಡವಾಮಿವ ಪಾಂಸುಷು. ಸರಮೆಯು ಸೀತೆಯನ್ನು ನೋಡಿದಾಗ ಆಕೆಯು ನಿಶ್ಚೇಷ್ಟಿತಳಾಗಿದ್ದಳು. ಪರಿಶ್ರಮದಿಂದ ಬಳಲಿದ ಹೆಣ್ಣು ಕುದುರೆ ಧೂಳಿನಲ್ಲಿ ಹೊರಳಾಡುವಂತೆ ಸೀತೆಯು ನೆಲಕ್ಕೆ ಕುಸಿದು ವಿಲಾಪಿಸುವುದರಿಂದ ಧೂಳಿ ಧೂಸರಿತಳಾಗಿದ್ದಳು. ತಾಂ ಸಮಾಶ್ವಾಸಯಾಮಾಸ ಸಖೀ ಸ್ನೇಹೇನ ಸುವ್ರತಾಂ ಸಮಾಶ್ವಸಿಹಿ ಸಮಾಶ್ವಸಿಹಿ ದ್ವೈದೇಹಿ ಮಾ ಭೂತ್ ಮನಸೋ ವ್ಯಥಾ ಉಕ್ತಾ ಯದ್ರಾವಣೇನ ತ್ವಂ ಪ್ರತ್ಯುಕ್ತಶ್ಚ ಸ್ವಯಂ ತ್ವಯಾ ಸಖೀ ಸ್ನೇಹೇನ ತದ್ಭೀರು ಮಯಾ ಸರ್ವಂ ಪ್ರತಿಶ್ರುತಂ ಲೀನಯಾ ಗಹನೆ ಶೂನ್ಯೇ ಭಯಮುತ್ಸೃಜ್ಯ ರಾವಣಾತ್ ತವ ಹೇತೋರ್ವಿಶಾಲಾಕ್ಷಿ ನಹಿ ಮೇ ರಾವಣಾಂ ನಹಿ ಮೇ ರಾವಣಾತ್ ಭಯಂ. ಸರಮೆಯು ಓರ್ವ ಸಖಿಯ ಸ್ನೇಹದಿಂದ ಸುವ್ರತಳಾದ ಸೀತೆಗೆ ಆಶ್ವಾಸನೆಯನ್ನು ನೀಡುತ್ತಾ, ವಿದೇಹನಂದಿನಿ, ಧೈರ್ಯ ವಹಿಸು, ನೀನು ಮನಸ್ಸಿನಲ್ಲಿ ವ್ಯಥಿಸಬಾರದು. ಭೀರು, ರಾವಣನು ನಿನ್ನಲ್ಲಿ ಹೇಳಿದುದು ಹಾಗೂ ನೀನು ಅವನಿಗೆ ಉತ್ತರಿಸಿದುದು ಎಲ್ಲವನ್ನೂ ನಾನು ಸಖಿಯಲ್ಲಿ ಸ್ನೇಹವಿರುವ ಕಾರಣ ಕೇಳಿಕೊಂಡಿರುವೆ. ವಿಶಾಲಲೋಚನೆ, ನಿನಗಾಗಿ ನಾನು ರಾವಣನ ಭಯ ತೊರೆದು ಅಶೋಕವನದ ನಿರ್ಜನ ಸ್ಥಾನದಲ್ಲಿ ಅಡಗಿದ್ದು ಎಲ್ಲ ಮಾತುಗಳನ್ನು ಕೇಳುತ್ತಿದ್ದೆ. ನನಗೆ ರಾವಣನಿಂದ ಯಾವುದೇ ಭಯವಿಲ್ಲ. ಸಸಂಭ್ರಾಂತಶ್ಚ ನಿಷ್ಕ್ರಾಂತೋ ಯತ್ಕೃತೆ ರಾಕ್ಷಸೇಶ್ವರಃ ತತ್ರ ಮೇ ವಿದಿತಂ ಸರ್ವಮಭಿನಿಷ್ಕ್ರಾಮ್ಯ ಮೈಥಿಲಿ. ಮೈಥಿಲಿ, ಯಾವ ಕಾರಣಕ್ಕಾಗಿ ರಾವಣನು ಇಲ್ಲಿಂದ ಗಾಬರಿಗೊಂಡು ಹೊರಟು ಹೋದನು, ಅದನ್ನು ನಾನು ಅಲ್ಲಿಗೆ ಹೋಗಿ ಸಂಪೂರ್ಣವಾಗಿ ತಿಳಿದುಕೊಂಡಿರುವೆನು. ಅಂದರೆ ರಾವಣನ ಹಿಂದೆಯೇ ಆಕೆ ಹೋಗಿ ಆತ ನಡೆಸುತ್ತಿದ್ದ ಮಂತ್ರಾಲೋಚನಾ ಸಭೆಯಲ್ಲಿ ಅದೃಶ್ಯಳಾಗಿ ಗುಪ್ತವಾಗಿದ್ದುಕೊಂಡು ಎಲ್ಲವನ್ನೂ ಕೇಳಿಕೊಂಡಿರುವಳು. ನ ಶಕ್ಯಂ ಸೌಪ್ತಿಕಂ ಕರ್ತುಂ ರಾಮಸ್ಯ ವಿದಿತಾತ್ಮನಃ ವಧಶ್ಚ ಪುರುಷ ವ್ಯಾಘ್ರೇ ತಸ್ಮಿನ್ನೈವೋಪಪದ್ಯತೆ.
ಭಗವಾನ್ ಶ್ರೀರಾಮನು ವಿಧಿತಾ ವಿದಿತಾತ್ಮನಾಗಿದ್ದಾನೆ, ಸರ್ವಜ್ಞ ಪರಮಾತ್ಮನಾಗಿದ್ದಾನೆ. ಅವನು ಮಲಗಿರುವಾಗ ವಧಿಸುವುದು ಯಾರಿಗೂ ಸಾಧ್ಯವಿಲ್ಲ. ಪುರುಷ ಸಿಂಹ ಶ್ರೀರಾಮನ ವಿಷಯದಲ್ಲಿ ಹೀಗೆ ಅವನು ವಧೆಯಾಗುವುದು ಯುಕ್ತಿ ಸಂಗತವಾಗಿ ತಿಳಿಯುವುದಿಲ್ಲ. ಅಂದರೆ ಸ್ವಲ್ಪ ಯೋಚನೆ ಮಾಡಿದರು ಸದಾ ಇಡೀ ಜಗತ್ತನ್ನೇ ರಕ್ಷಿಸುವಂತಹ ಪರಮಾತ್ಮನು ಮಲಗುವುದು ಎಂದಿಗಾದರೂ ಸಾಧ್ಯವೇ? ನಮ್ಮ ಒಂದು ನಂಬಿಕೆಗಳು, ಭಾವನೆಗಳ ಆಧಾರದ ಮೇಲೆ ರಾತ್ರಿಯಾದೊಡನೆ ನಾವು ಹೇಗೆ ಮಲಗುತ್ತೇವೋ ಹಾಗೆಯೇ ಪರಮಾತ್ಮನ ವಿಗ್ರಹವನ್ನು ತೊಟ್ಟಿಲಲ್ಲಿಟ್ಟು ಭಗವಂತ ಪರಮಾತ್ಮನೇ ಮಲಗು ಎಂದು ಆತನಿಗೆ ಲಾಲಿ ಹೇಳಿ ಮಲಗಿಸುತ್ತೇವೆ. ಆತ ಮಲಗಿದನೆಂದೇ ಭಾವಿಸಿ ಆತನಿಗೆ ರಾತ್ರಿಯಲ್ಲಿ ಯಾವ ಪೂಜೆಗಳನ್ನು ಮಾಡದೆ ಬೆಳಗಾಗುವುದಕ್ಕೆ ಕಾಯುತ್ತೇವೆ. ಬೆಳಗಾದಾಗ ಆ ಪರಮಾತ್ಮನಿಗೆ ಸುಪ್ರಭಾತ ಹೇಳಿ ಎಬ್ಬಿಸುತ್ತೇವೆ. ವಾಸ್ತವದಲ್ಲಿ ಭಗವಂತನು ಎಂದಿಗಾದರೂ ಮಲಗಲು ಸಾಧ್ಯವೇ? ಅಥವಾ ಆತ ಮಲಗಿದ್ದರೆ ತಾನೇ ಎಚ್ಚರಗೊಳ್ಳುವ ಪ್ರಶ್ನೆ. ಇದೆಲ್ಲವೂ ನಮ್ಮ ಭಾವನೆಗಳಿಗೆ ಇಂಬು ಕೊಡುವಂತೆ, ನಮ್ಮ ಭಾವನೆಗಳಿಗೆ ಪುಷ್ಟಿ ಕೊಡುವಂತೆ, ಆ ಭಗವಂತನು ನಮ್ಮಂತೆಯೇ ಒಬ್ಬ ಮನುಷ್ಯನೂ ಎಂದು ಭಾವಿಸಿಕೊಂಡರೆ ಆಗ ಭಗವಂತನಲ್ಲಿ ಸ್ನೇಹವನ್ನು ಬೆಳೆಸುವುದು ಸುಲಭವಾಗುತ್ತದೆ. ಭಗವಂತನು ನಮ್ಮ ಮಿತ್ರನಾದರೆ ಆಗ ಭಗವಂತನೆಂದರೆ ಯಾರೋ ಎಲ್ಲೋ ಕುಳಿತು ನಮ್ಮನ್ನು ನಮಗೆ ತೊಂದರೆ ಮಾಡುವುದಕ್ಕಾಗಿ ಅಥವಾ ನಮ್ಮನ್ನು ಕಾಯುವುದಕ್ಕೋ ಅಥವಾ ನಮಗೆ ಶಿಕ್ಷೆ ಕೊಡುವುದಕ್ಕೋ ಇರುವಂತಹ ವ್ಯಕ್ತಿ ಎಂದು ಭಾವಿಸದೆ ಭಗವಂತನು ನಮ್ಮೊಳಗೆ ಒಬ್ಬ, ನಮ್ಮೊಳಗೆ ಏನು, ಆತ ನಮ್ಮ ಒಳಗೇ ಇರುವಂತಹವನು ಎಂಬ ಭಾವವು ನಮ್ಮಲ್ಲಿ ಮೂಡುವ ಮುನ್ನ ಆತ ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಸುತ್ತಮುತ್ತ, ನಮ್ಮ ಸ್ನೇಹಿತನಾಗಿ, ನಮ್ಮ ಬಂಧುವಾಗಿ ನಮ್ಮೊಡನಿರುವನು ಎಂಬ ಭಾವದಿಂದಲೇ ಅಲ್ಲವೇ ಷೋಡಶೋಪಚಾರ ಪೂಜೆಗಳು. ಇಲ್ಲದಿದ್ದರೆ ಆ ಭಗವಂತನನ್ನು ಮೂರ್ತ ಸ್ವರೂಪದಲ್ಲಿ ನೋಡಲು ಎಂದಿಗಾದರೂ ಸಾಧ್ಯವೇ? ಆ ಭಗವಂತನನ್ನು ಮೂರ್ತಿ ಸ್ವರೂಪದಲ್ಲಿ ನೋಡಿ ಆತನಿಗೆ ಆಸನವನ್ನು ಕಲ್ಪಿಸಿ, ಆತನಿಗೆ ಸ್ನಾನವನ್ನು ಮಾಡಿಸಿ, ಉಡಲು ಬಟ್ಟೆಯನ್ನು ಕೊಟ್ಟು, ಆತನಿಗೆ ತಿನ್ನಲು ನೈವೇದ್ಯವನ್ನು ಕೊಟ್ಟು, ಆತನಿಗೆ ಮಂಗಳಾರತಿಯನ್ನು ಮಾಡಿ ದೀಪವನ್ನು ಬೆಳಗಿಸಿ, ಜಗತ್ತನ್ನೇ ಬೆಳಗಿಸುವ ಪರಮಾತ್ಮನಿಗೆ ದೀಪವನ್ನು ತೋರಿಸಬೇಕೇ? ಆ ನಮ್ಮೆಲ್ಲರನ್ನು ಬೆಳಗುತ್ತಿರುವಂತಹ ಸೂರ್ಯ ಭಗವಂತನು ಕೂಡ ಆ ಭಗವಂತನ ಶಕ್ತಿಯೇ ಅಲ್ಲವೇ? ಅಂತಹ ಪರಮಾತ್ಮನಿಗೆ ಆರತಿಯನ್ನು ತೋರಿಸಿ ಮತ್ತೆ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ಆತನಿಗೆ ಪುನಃ ಪೂಜೆಯನ್ನು ಮಾಡಿ ಪುನಃ ಆತನನ್ನು ಶಯನದಲ್ಲಿ ಮಲಗಿಸಿ ಲಾಲಿ ಹಾಡುತ್ತೇವೆ. ಇದೆಲ್ಲವೂ ಭಗವಂತನು ನಮ್ಮೊಡನಿರುವನು, ಆತನು ನಮ್ಮ ಸಖನಾಗಿರುವನು ಎಂಬ ಭಾವದಲ್ಲಷ್ಟೇ ಹೊರತು ಅದೇ ಭಗವಂತನ ಪ್ರತಿರೂಪವಾಗಿರುವ ಶ್ರೀರಾಮಚಂದ್ರನು ಎಂದಿಗಾದರೂ ಮಲಗಲು ಸಾಧ್ಯವೇ? ಅದೂ ಮೈಮರೆತು, ಅದು ಶತ್ರು ನಾಶಕ್ಕಾಗಿಯೇ ಹೊರಟಿರುವಾಗ ಶತ್ರುಗಳು ತನ್ನ ಮೇಲೆ ಆಕ್ರಮಣ ಮಾಡಬಹುದು ಎಂಬುದಿರಲಿ, ವಾಸ್ತವದಲ್ಲಿ ಆ ಶತ್ರುಗಳ ಒಳಗಿದ್ದು ಅವರು ಏನು ಮಾಡುತ್ತಿರುವರು ಎಂಬುದನ್ನು ಅಂತರಾತ್ಮನಾಗಿ ನೋಡುತ್ತಿರುವವನು ಆತ್ಮಸ್ವರೂಪಿಯಾದ ಆ ಭಗವಂತನೇ ಅಲ್ಲವೇ?
ಯಾವ ಭಗವಂತನ ಸ್ವರೂಪದಲ್ಲಿ ಶ್ರೀರಾಮಚಂದ್ರನ ರೂಪದಲ್ಲಿ ಅವತಾರ ಪುರುಷನಾಗಿ ನಿಂತಿರುವನು, ಅದೇ ಭಗವಂತನ ಸ್ವರೂಪವೇ, ಅದೇ ಭಗವಂತನ ಆತ್ಮವೇ ಆ ರಾವಣನ ಒಳಗೂ ಕುಳಿತು ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿಸಿ ಅಂತಿಮವಾಗಿ ಆ ರಾವಣನೆಂಬ ಶರೀರದ ಹತ್ಯೆಯಾಗುವವರೆಗೂ ಅದರ ಒಳಗಿದ್ದೂ ನೋಡುತ್ತಿರುವವನು ಅದೇ ಭಗವಂತನೇ ಅಲ್ಲವೇ? ನತ್ವೇವಂ ವಾನರಾ ಹಂತುಂ ಶಕ್ಯಾಃ ಪಾದಪಯೋಧಿನಃ ಸುರಾದೇವರ್ಷಭೇಣೇವ ರಾಮೇಣ ಹಿ ಸುರಕ್ಷಿತಾಃ. ವಾನರರು ವೃಕ್ಷಗಳಿಂದ ಯುದ್ಧ ಮಾಡುವವರಾಗಿದ್ದಾರೆ. ಅವರು ಕೂಡ ಹೀಗೆ ಕೊಲ್ಲಲ್ಪಡುವುದು ಎಂದಿಗೂ ಸಂಭವಿಸಲಾರದು. ಏಕೆಂದರೆ ದೇವತೆಗಳು ಇಂದ್ರನಿಂದ ಪಾಲಿತರಾಗಿರುವಂತೆಯೇ ಈ ವಾನರರು ರಾಮಚಂದ್ರನಿಂದ ಚೆನ್ನಾಗಿ ಸುರಕ್ಷಿತವಾಗಿದ್ದಾರೆ. ದೈವ ಗುಣಗಳನ್ನು ದೈವತ್ವವನ್ನು ಒಂದೆಡೆ ಬಿಡೋಣ. ಈಗಾಗಲೇ ಹತ್ತು ಹತ್ತು ವರ್ಷಗಳಿಂದ ಹತ್ತಕ್ಕೂ ಹೆಚ್ಚು ವರ್ಷಗಳಿಂದ ಶ್ರೀರಾಮಚಂದ್ರನು ಕಾಡಿನಲ್ಲಿ ವಾಸಿಸುತ್ತಿದ್ದಾನೆ. ಆತನ ಜೊತೆಯಲ್ಲಿರುವ ಸಹಚರರು ಕಾಡಿನಲ್ಲೇ ಚರಿಸುವಂತಹ ವಾನರರು. ಅವರು ವಾನ ವನದಲ್ಲಿ ಸಂಚರಿಸುವುದರಿಂದಲೇ ಅವರಿಗೆ ವಾನರರು ಎಂದು ಹೆಸರಾಗಿದೆ. ಕಾಡಿನಲ್ಲಿ ಸಂಚರಿಸುವ ಯಾವ ಮೃಗವಾದರೂ ಮೈಮರೆತು ನಿದ್ದೆ ಮಾಡಲು ಸಾಧ್ಯವೇ? ಹಾಗಿರುವಾಗ ಯಾವ ಕ್ಷಣದಲ್ಲಿ ಯಾವ ಮೃಗವಾದರೂ ತನ್ನ ಮೇಲೆ ಆಕ್ರಮಣ ಮಾಡುವ ಸಾಧ್ಯತೆ ಇರುವುದರಿಂದ ಕಾಡಿನಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಸದಾ ಕಾಲವು ರಾತ್ರಿ ಮಲಗಿರುವಾಗಲೂ ಒಂದು ಸಣ್ಣ ಶಬ್ದವಾದಾಗಲೂ ಎಚ್ಚರಗೊಳ್ಳುತ್ತಾನೆ. ನಗರಗಳಲ್ಲಿ ಸ ಸುರಕ್ಷಿತ ದಳದ ಸುರಕ್ಷಿತಾ ದಳದ ರಕ್ಷಣೆಯಲ್ಲಿ ಆ ಯಾವ ಆತಂಕವೂ ಇಲ್ಲದೆ ನಮ್ಮ ಮನೆಗಳಲ್ಲಿ ಬಾಗಿಲು ಭದ್ರ ಮಾಡಿಕೊಂಡು ಯಾರೂ ಮನೆಯೊಳಗೆ ಬರುವುದು ಸಾಧ್ಯವಿಲ್ಲ, ಹೊರಗಡೆಯೂ ನಮ್ಮ ವಿರೋಧಿಗಳು ಯಾರೂ ಬರುವುದು ಸಾಧ್ಯವಿಲ್ಲ, ಎಲ್ಲರನ್ನೂ ಪೊಲೀಸರು ಅಥವಾ ಇನ್ನಾರೋ ಆರಕ್ಷಕರು ನೋಡಿಕೊಳ್ಳುತ್ತಿದ್ದಾರೆ ಎಂಬ ಭರವಸೆ ಇರುವುದರಿಂದಲೇ, ಗಡಿಯಲ್ಲಿ ಸೈನಿಕರು ಕಾವಲು ಕಾಯುತ್ತಿರುವುದರಿಂದ ಶತ್ರುಗಳು ಒಳಗೆ ಬರುವುದು ಸಾಧ್ಯವಿಲ್ಲವೆಂಬ ಭರವಸೆ ನಮ್ಮಲ್ಲಿ ಮೂಡಿರುವುದರಿಂದಲೇ ತಾನೇ ನಾವು ಮೈಮರೆತು ನಿದ್ದೆ ಮಾಡುವುದು. ಹಾಗೆ ಕಾಡಿನಲ್ಲಿ ತನ್ನ ರಕ್ಷಣೆಯನ್ನು ತಾನೇ ಮಾಡಿಕೊಳ್ಳಬೇಕಾದ ವ್ಯಕ್ತಿ ಎಂದಾದರೂ ಮೈಮರೆತು ನಿದ್ರಿಸಲು ಸಾಧ್ಯವೇ? ಈ ರೀತಿಯಾಗಿ ಸದಾ ವನಚರರೇ ಆಗಿರುವ ರಾಮಲಕ್ಷ್ಮಣರ ಸಹಿತವಾಗಿ ಸತತ ಕಪಿಸೈನ್ಯವನ್ನು ಅರ್ಧರಾತ್ರಿಯಲ್ಲಿ ಅವರು ಮೈಮರೆತು ಮಲಗಿರುವಾಗ ಅವರನ್ನು ಅವರ ಮೇಲೆ ದಾಳಿ ಮಾಡಲು ಸಾಧ್ಯವೇ? ಅದೆಲ್ಲ ಏನಿದ್ದರೂ ನಗರದಲ್ಲಿ ಸುರಕ್ಷಿತ ವಾತಾವರಣದಲ್ಲಿ ಇದ್ದವರಿಗೆ ಮಾತ್ರ ಸಾಧ್ಯ. ಸ್ವತಃ ರಾವಣನು ಹನುಮಂತನು ಆತನ ಅಂತಃಪುರದಲ್ಲೆಲ್ಲ ಅಲೆದಾಡುತ್ತಿದ್ದರು. ಒಂದು ಕ್ಷಣವಾದರೂ ಆತನಿಗೆ ಎಚ್ಚರವಾಗಲಿಲ್ಲವಲ್ಲ. ಪಾನಮತ್ತನಾಗಿ ಆತ ತಾನು ಸತ್ತವನಂತೆ ಬಿದ್ದಿದ್ದನಲ್ಲ. ಹನುಮಂತನು ಆತನ ಬಳಿಯಲ್ಲಿ ಸುಳಿದಾಡಿದರೂ ಆತನಿಗೆ ಅನುಮಾನವೇ ಬರಲಿಲ್ಲವಲ್ಲ. ಆ ರೀತಿ ಪಾನಮತ್ತರಾಗಿ ಎಚ್ಚರವಿಲ್ಲದಂತೆ ಸತ್ತವರಂತೆ ಬಿದ್ದುಕೊಳ್ಳುವುದು ಕೇವಲ ನಗರವಾಸಿಗಳಿಗೆ ಮಾತ್ರ ಯೋಗ್ಯ, ವನವಾಸಿಗಳಿಗಲ್ಲ.
ದೀರ್ಘವೃತ್ತಭುಜ ಶ್ರೀಮಾನ್ ಮಹೋರಸ್ಯ ಮಹೋರಸ್ಯ ಪ್ರತಾಪವಾನ್ ಧನ್ವೀ ಸನ್ನಹನೋಪೇತೋ ಧರ್ಮಾತ್ಮಾ ಭುವಿ ವಿಶ್ರುತಃ ವಿಕ್ರಾಂತೋ ರಕ್ಷಿತಾ ನಿತ್ಯಮಾತ್ಮನಶ್ಚ ಪರಸ್ಯ ಚ ಲಕ್ಷ್ಮಣೇನ ಸಹ ಭ್ರಾತ್ರಾ ಕುಲಿನೋ ನಯಶಾಸ್ತ್ರವಿತ್ ಹಂತಾ ಪರಬಲೌಘಾನಾಮಚಿಂತ್ಯ ಬಲಪೌರುಷಃ ನಹತೋ ರಾಘವ ಶ್ರೀಮಾನ್ ಸೀತೆ ಶತ್ರುನಿಬರ್ಹಣಃ. ಸೀತೆ, ಶ್ರೀರಾಮನು ದುಂಡಾದ ದೊಡ್ಡ ದೊಡ್ಡ ಭುಜಗಳಿಂದ ಸುಶೋಭಿತನಾಗಿರುವನು. ವಿಶಾಲ ವಕ್ಷಸ್ಥಳವುಳ್ಳ ಪ್ರತಾಪಿ ಧನುರ್ಧರ ಕಟ್ಟುಮಸ್ತಾದ ದೇಹದಿಂದ ಕೂಡಿದ್ದು ಭೂಮಂಡಲದಲ್ಲಿ ಸುವಿಖ್ಯಾತ ಧರ್ಮಾತ್ಮನಾಗಿದ್ದಾನೆ. ಅವನಲ್ಲಿ ಮಹಾಪರಾಕ್ರಮವಿದೆ. ಅವನು ಸಹೋದರ ಲಕ್ಷ್ಮಣನ ಸಹಾಯದಿಂದ ತನ್ನನ್ನು ಹಾಗೂ ಇತರರನ್ನು ರಕ್ಷಿಸಲು ಸಮರ್ಥನಾಗಿದ್ದಾನೆ. ನೀತಿಶಾಸ್ತ್ರಜ್ಞ ಹಾಗೂ ಕುಲೀನನಾಗಿದ್ದಾನೆ. ಅವನ ಬಲ ಪೌರುಷ ಅಚಿಂತ್ಯವಾಗಿದೆ. ಅವನು ಶತ್ರು ಸೈನ್ಯವನ್ನು ಸಂಹರಿಸಲು ಸಮರ್ಥನಾಗಿದ್ದಾನೆ. ಶತ್ರುಸೂದನ ಶ್ರೀರಾಮನು ಎಂದಿಗೂ ಸಾಯಲಾರನು. ಅಯುಕ್ತ ಬುದ್ಧಿ ಕೃತ್ಯೇನ ಸರ್ವಭೂತ ವಿರೋಧಿನ ಏಯಂ ಪ್ರಯುಕ್ತ ರೌದ್ರೇಣ ಮಾಯಾಮಯ ಮಾಯವಿದಾತ್ವಯಿ. ರಾವಣನ ಬುದ್ಧಿ ಮತ್ತು ಕರ್ಮ ಎರಡೂ ಕೆಟ್ಟದ್ದಾಗಿದೆ. ಅವನು ಸಮಸ್ತ ಪ್ರಾಣಿಗಳ ವಿರೋಧಿಯೂ ಕ್ರೂರನೂ ಮಾಯಾವಿಯೂ ಆಗಿರುವನು. ಅವನು ನಿನ್ನ ಮೇಲೆ ಈ ಮಾಯೆಯನ್ನು ಪ್ರಯೋಗಿಸಿರುವನು. ಅಂದರೆ ಆ ಶಿರಸ್ಸು ಮತ್ತು ಧನಸ್ಸು ಎರಡು ಮಾಯೆಯಿಂದ ರಚಿತವಾದವುಗಳು. ಶೋಕಸ್ತೆ ವಿಗತಃ ಸರ್ವ ಕಲ್ಯಾಣಂ ತ್ವಾಮುಪಸ್ಥಿತಂ ಧ್ರುವಂ ತ್ವಾಂ ಭಜತೆ ಲಕ್ಷ್ಮೀ ಪ್ರಿಯಂ ತೇ ಭವತಿ ಶೃಣು. ಈಗ ನಿನ್ನ ಶೋಕದ ದಿನಗಳು ಮುಗಿದು ಹೋದವು. ಎಲ್ಲ ರೀತಿಯ ಶ್ರೇಯಸ್ಸಿನ ಅವಕಾಶ ಮುಂದೆ ಬಂದಿದೆ. ನಿಶ್ಚಯವಾಗಿ ಲಕ್ಷ್ಮಿಯು ನಿನ್ನನ್ನು ಸೇವಿಸುತ್ತಿರುವಳು. ನಿನ್ನ ಪ್ರಿಯ ಕಾರ್ಯ ಆಗಲು ತೊಡಗಿದೆ. ಅದನ್ನು ನಾನು ಹೇಳುತ್ತೇನೆ, ಕೇಳು. ಉತ್ತೀರ್ಯ ಸಾಗರಂ ರಾಮ ಸಹ ವಾನರಸೇನಯ ಸನ್ನಿವಿಷ್ಟ ಸಮುದ್ರಸ್ಯ ತೀರಮಾಸಾದ್ಯ ದಕ್ಷಿಣಂ. ಶ್ರೀರಾಮಚಂದ್ರನು ವಾನರ ಸೈನ್ಯದೊಂದಿಗೆ ಸಮುದ್ರವನ್ನು ದಾಟಿ ಇಲ್ಲಿಗೆ ಬಂದಿರುವನು. ಅವನು ಸಮುದ್ರದ ದಕ್ಷಿಣ ತೀರದಲ್ಲಿ ಬೀಡು ಬಿಟ್ಟಿರುವನು. ದೃಷ್ಟೋ ಮೇ ಪರಿಪೂರ್ಣಾರ್ಥ ಕಾಕುತ್ಸ್ಥಃ ಸಹ ಲಕ್ಷ್ಮಣಃ ಸಹಿತೈ ಸಾಗರಾಂತಸ್ಥೈರ್ಬಲೈಸ್ತಿಷ್ಠತಿ ರಕ್ಷಿತಃ. ನಾನು ಸ್ವತಃ ಲಕ್ಷ್ಮಣ ಸಹಿತ ಪೂರ್ಣಕಾಮ ಶ್ರೀರಾಮನನ್ನು ದರ್ಶಿಸಿರುವೆನು. ಅವನು ಸಮುದ್ರ ತೀರದಲ್ಲಿ ನೆಲೆಸಿದ ಸುಸಂಘಟಿತ ಸೈನ್ಯದೊಂದಿಗೆ ಸರ್ವಥಾ ಸುರಕ್ಷಿತನಾಗಿದ್ದಾನೆ. ಅನೇನ ಪ್ರೇಷಿತಾ ಯೇ ಚ ರಾಕ್ಷಸಾ ಲಘು ವಿಕ್ರಮಾಃ ರಾಘವಸ್ತೀರ್ಣ ಯತ್ಯೇವಂ ಪ್ರವೃತ್ತಿಸ್ತೈರಿಹಾಹತೈಃ.
ರಾವಣನು ಕಳಿಸಿದ ಶೀಘ್ರಗಾಮಿ ರಾಕ್ಷಸರೆಲ್ಲರೂ ಶ್ರೀ ರಘುನಾಥನು ಸಮುದ್ರವನ್ನು ದಾಟಿ ಇಲ್ಲಿಗೆ ಬಂದಿರುವನು ಎಂಬ ಸಮಾಚಾರವನ್ನು ತಂದಿರುವರು. ಸಾ ತಾಂ ಶ್ರುತ್ವಾ ವಿಶಾಲಾಕ್ಷಿ ಪ್ರವೃತ್ತಿಂ ರಾಕ್ಷಸಾಧಿಪಃ ಏಷ ಮಂತ್ರಯತೆ ಸರ್ವೈ ಸಚಿವೈ ಸಹ ರಾವಣಃ. ವಿಶಾಲಲೋಚನೆ, ಈ ಸಮಾಚಾರವನ್ನು ಕೇಳಿ ಈ ರಾಕ್ಷಸ ರಾಜ ರಾವಣನು ತನ್ನ ಎಲ್ಲ ಮಂತ್ರಿಗಳೊಂದಿಗೆ ಗುಪ್ತವಾಗಿ ಸಮಾಲೋಚನೆ ಮಾಡುತ್ತಿದ್ದಾನೆ. ಇತಿ ಬ್ರುವಾಣ ಸರಮ ರಾಕ್ಷಸೀ ಸೀತೆಯಾ ಸಹ ಸರ್ವೋದ್ಯೋಗೇನ ಸೈನ್ಯಾನಾಂ ಶಬ್ದಂ ಸುಶುಶ್ರಾವ ಭೈರವಂ. ರಾಕ್ಷಸಿ ಸರಮೆಯು ಸೀತೆಯ ಬಳಿ ಹೀಗೆ ಮಾತನಾಡುತ್ತಿರುವಾಗಲೇ ಯುದ್ಧಕ್ಕಾಗಿ ಪೂರ್ಣವಾಗಿ ಸನ್ನದ್ಧರಾದ ಸೈನಿಕರ ಭೀಕರ ನಾದ ಕೇಳಿಬಂತು. ದಂಡ ನಿರ್ಘಾತವಾದಿನ್ಯಾ ಶ್ರುತ್ವಾ ಭೇರ್ಯಾ ಮಹಾಸ್ವನಂ ಉವಾಚ ಸರಮಾ ಸೀತಾಮಿದಂ ಮಧುರ ಭಾಷಿಣಿ. ಕೋಲಿನಿಂದ ನುಡಿಸುವ ನಗಾರಿಯ ಗಂಭೀರ ನಾದವನ್ನು ಕೇಳಿ ಮಧುರ ಭಾಷಿಣಿ ಸರಮೆಯು ಸೀತೆಯಲ್ಲಿ ಹೇಳಿದಳು. ಸನ್ನಾಹ ಜನನೀ ಹ್ಯೇಷಾ ಭೈರವಾ ಭೀರುಭೇರಿಕಾ ಭೇರಿನಾದಂ ಚ ಗಂಭೀರಂ ಶೃಣುತೋ ಯದನಿಸ್ವನಂ. ಭೀರು, ಈ ಭಯಾನಕ ಭೇರಿಯ ನಾದವು ಯುದ್ಧದ ಸಿದ್ಧತೆಯನ್ನು ಸೂಚಿಸುತ್ತದೆ. ಮೇಘ ಗರ್ಜನೆಯಂತಿರುವ ರಣಭೇರಿಯ ಗಂಭೀರ ಶಬ್ದವನ್ನು ನೀನು ಕೇಳು. ಕಲ್ಪ್ಯಂತೆ ಮತ್ತ ಮಾತಂಗ ಯುಜ್ಯಂತೆ ರಥವಾಜಿನಃ ದೃಶ್ಯಂತೆ ತುರಗಾರೂಢಾ ಪಾಸಹಸ್ತ ಸಹಸ್ರಶಃ. ಮತ್ತ ಗಜಗಳು ಅಲಂಕೃತವಾಗಿವೆ. ರಥಗಳಿಗೆ ಕುದುರೆಗಳನ್ನು ಹೂಡಲಾಗಿದೆ. ಸಾವಿರಾರು ಅಶ್ವದಳ ಸೈನಿಕರು ಕೈಗಳಲ್ಲಿ ಈಟಿಗಳನ್ನು ಹಿಡಿದುಕೊಂಡಿರುವುದು ಕಂಡುಬರುತ್ತಿದೆ. ತತ್ರ ತತ್ರ ಚ ಸನ್ನದ್ಧಾ ಸಂಪತಂತಿ ಸಹಸ್ರಶಃ ಪೂರ್ಯ ಆಪೂರ್ಯಂತೆ ರಾಜಮಾರ್ಗ ಸೈನ್ಯೇರದ್ಭುತ ದರ್ಶನೈಃ ವೇಗವದ್ಭಿರ್ನ ದದ್ಭಿಶ್ಚ ತೋಯೌಘೈರಿವ ಸಾಗರಃ. ಅಲ್ಲಲ್ಲಿ ಯುದ್ಧಕ್ಕಾಗಿ ಸಿದ್ಧರಾದ ಸಾವಿರಾರು ಸೈನಿಕರು ಓಡುತ್ತಾ ಬರುತ್ತಿದ್ದಾರೆ. ಎಲ್ಲ ಮಾರ್ಗಗಳು ಅದ್ಭುತ ವೇಷದಿಂದ ಅಲಂಕೃತವಾಗಿ ನೀರಿನ ಅಸಂಖ್ಯ ಪ್ರವಾಹಗಳು ಸಮುದ್ರವನ್ನು ಸೇರುವಂತೆ ವೇಗವಾಗಿ ಗರ್ಜಿಸುತ್ತಿರುವ ಸೈನಿಕರ ಉತ್ಸಾಹ ಎಲ್ಲೆಡೆ ಕಾಣುತ್ತಿದೆ. ಶಸ್ತ್ರಾಣಾಂ ಚ ಪ್ರಸನ್ನಾನಾಂ ಚರ್ಮಾಣಾಂ ವರ್ಮಣಾಂ ತಥಾ ರಥವಾಜಿಗಜಾನಾಂ ಚ ರಾಕ್ಷಸೇಂದ್ರಾನುಯಾಯಿನಾಂ ಸಂಭ್ರಮೋ ರಾಕ್ಷಸಾಮೇಶ ಹರ್ಷಿತಾನಾಂ ತರಸ್ವಿನಾಂ. ಪ್ರಭಾಂ ವಿಸೃಜಿತಾಂ ಪ್ರಭಾಂ ವಿಸೃಜತಾಂ ಪಶ್ಯ ನಾನಾ ವರ್ಣ ಸಮುತ್ಥಿತಾಂ ವನಂ ನಿರ್ದಹತೋ ಘರ್ಮೇ ಯಥಾ ರೂಪಂ ವಿಭಾವಸೋ.
ಹೊಳೆಯುತ್ತಿರುವ ನಾನಾ ಅಸ್ತ್ರಶಸ್ತ್ರಗಳ ಕತ್ತಿ ಗುರಾಣಿಯ ಹೊಳಪು ನೋಡಿರಿ. ರಾಕ್ಷಸರಾಜ ರಾವಣನನ್ನು ಅನುಸರಿಸುವ ರಥ, ಕುದುರೆಗಳ, ಆನೆಗಳ ರೋಮಾಂಚಿತಕಾರಿ ವೇಗಶಾಲಿ ರಾಕ್ಷಸರಲ್ಲಿ ಈಗ ಉತ್ಸಾಹ ಕಂಡುಬರುತ್ತಿದೆ. ಗ್ರೀಷ್ಮ ಋತುವಿನಲ್ಲಿ ಕಾಡನ್ನು ಸುಡುವ ದಾವಾನಲವು ಉರಿಯುವ ರೂಪದಂತೆಯೇ ಈ ಅಸ್ತ್ರಶಸ್ತ್ರಗಳ ಪ್ರಭೆ ಕಾಣುತ್ತಿದೆ. ಘಂಟಾನಾಂ ಶೃಣು ನಿರ್ಘೋಷಂ ರಥಾನಾಂ ಶೃಣು ನಿಸ್ವನಂ ಹಯಾನಾಂ ಹೇಷಮಾಣಾನಾಂ ಶೃಣು ತೂರ್ಯಧ್ವನಿಂ ತಥಾ. ಆನೆಗಳಿಗೆ ಕಟ್ಟಿದ ಘಂಟೆಗಳ ಗಂಭೀರ ಧ್ವನಿ ಕೇಳು, ರಥಗಳ ಗಡಗಡ ಶಬ್ದ, ಕುದುರೆಗಳ ಹೇಷಾರವ, ಬಗೆ ಬಗೆಯ ವಾದ್ಯಗಳ ಗಂಭೀರ ನಾದವನ್ನು ಕೇಳಿರಿ. ಉದ್ಯತಾಯುಧ ಹಸ್ತಾನಾಂ ರಾಕ್ಷಸೇಂದ್ರಾನುಯಾಯಿನಾಂ ಸಂಭ್ರಮೋ ರಕ್ಷಸಾಮೇಶ ತುಮುಲೋ ರೋಮಹರ್ಷಣಂ ಶ್ರೀಸ್ತ್ವಾಂ ಭಜತಿ ಶೋಕಗ್ನಿ ರಕ್ಷಸಾಂ ಭಯಮಾಗತಂ. ಆಯುಧಗಳನ್ನು ಧರಿಸಿ ಆನೆಯ ಮೇಲೆ ಕುಳಿತಿರುವ ರಾವಣನ ಅನುಗಾಮಿ ರಾಕ್ಷಸರು ಗಾಬರಿಗೊಂಡಿರುವರು. ಅವರ ಮೇಲೆ ಯಾವುದೋ ಭಾರೀ ರೋಮಾಂಚಕಾರಿ ಭಯ ಉಪಸ್ಥಿತವಾಗಿದೆ ಎಂದೆನಿಸುತ್ತಿದೆ. ಶೋಕವನ್ನು ನಿವಾರಿಸುವ ಲಕ್ಷ್ಮಿಯು ನಿಮ್ಮ ಸೇವೆಯಲ್ಲಿ ಉಪಸ್ಥಿತಳಾಗಿರುವಳು. ಸರಮೆಯು ಸೀತೆಗೆ ಸಮಾಧಾನವನ್ನು ಹೇಳುತ್ತಿದ್ದಾಳೆ. ರಾವಣನು ಆಕೆಯನ್ನು ಪ್ರಮದಾವನದಲ್ಲಿಟ್ಟು ಸುತ್ತಲಿನ ದೃಶ್ಯಗಳು ಆಕೆಯ ಕಣ್ಣಿಗೆ ಕಾಣದಂತೆ, ಆಕೆಯನ್ನು ಆಕೆಯ ಕಣ್ಣಿಗೆ ಯಾವ ದೃಶ್ಯವೂ ಬೀಳದಂತೆ ಕಣ್ಣು ಕಟ್ಟಿರಬಹುದು. ಆದರೆ ಕಿವಿ ಮುಚ್ಚಿರಲು ಸಾಧ್ಯವೇ? ಕಿವಿಗೆ ಆ ಎಲ್ಲ ಶಬ್ದಗಳು ಕೇಳುತ್ತಿವೆಯಲ್ಲವೇ? ಹಾಗೆಯೇ ಆಕೆಯ ಕಣ್ಣಿಗೆ ಯಾವ ದೃಶ್ಯಗಳು ಬೀಳದಂತೆ ಪ್ರಮದಾವನದಲ್ಲಿ ಬಚ್ಚಿಟ್ಟಿರುವನು. ಆ ಪ್ರಮದಾವನದಲ್ಲಿ ಆಕೆಯ ಕಾವಲಿಗೆ ಇರುವ ಸರಮೆ ತಾನು ಹೊರಗೆ ಹೋಗಿ ಕಂಡು ಬಂದಂತಹ ದೃಶ್ಯಗಳನ್ನೆಲ್ಲ ಆ ಸೀತೆಗೆ ವರ್ಣಿಸುತ್ತಿರುವಳು. ರಾಮ ಕಮಲ ಪತ್ರಾಕ್ಷೋ ದೈತ್ಯಾನಾಮಿವ ವಾಸವಃ ಅವಜಿತ್ ಕ್ರೋಧ ಸಮಚಿಂತ್ಯ ಪರಾಕ್ರಮಃ ರಾವಣಂ ಸಮರೇ ಹತ್ವಾ ಭರ್ತಾ ತ್ವಾಧಿಗಮಿಷ್ಯತಿ. ನಿಮ್ಮ ಪತಿ ಕಮಲನಯನ ಶ್ರೀರಾಮನು ಕ್ರೋಧವನ್ನು ಗೆದ್ದಿರುವನು. ಅವನ ಪರಾಕ್ರಮ ಅಚಿಂತ್ಯವಾಗಿದೆ. ಅವನು ದೈತ್ಯರನ್ನು ಸೋಲಿಸುವ ಇಂದ್ರನಂತೆ ರಾಕ್ಷಸರನ್ನು ಗೆದ್ದು ಸಮರಾಂಗಣದಲ್ಲಿ ರಾವಣನನ್ನು ವಧಿಸುವನು. ವಿಕ್ರಮಿಷ್ಯತಿ ರಕ್ಷಸು ಭರ್ತಾ ತೇ ಸಹ ಲಕ್ಷ್ಮಣಃ ಯಥಾ ಶತ್ರುಷು ಶತ್ರುಘ್ನೋ ವಿಷ್ಣುನಾ ಸಹ ವಾಸವಃ. ಶತ್ರುಸೂದನ ಇಂದ್ರನು ಉಪೇಂದ್ರನ ಸಹಾಯದಿಂದ ಶತ್ರುಗಳ ಮೇಲೆ ಪರಾಕ್ರಮವನ್ನು ಪ್ರಕಟಿಸಿದಂತೆಯೇ ನಿಮ್ಮ ಪತಿ ಶ್ರೀರಾಮನು ಲಕ್ಷ್ಮಣನ ಸಹಯೋಗದಿಂದ ರಾಕ್ಷಸರ ಮೇಲೆ ತನ್ನ ಬಲವನ್ನು ವಿಕ್ರಮವನ್ನು ತೋರಿಸುವನು. ಆಗ ಆಗತಸ್ಯ ಹಿ ರಾಮಸ್ಯ ಕ್ಷಿಪ್ರಮಂಕಾಗತಾಂ ಸತೀಂ ಅಹಂ ದ್ರಕ್ಷ್ಯಾಮಿ ಸಿದ್ಧಾರ್ಥಾಂ ತ್ವಾಂ ಶತ್ರೌ ವಿನಿಪಾತಿತಿ. ಶತ್ರುವಾದ ರಾವಣನ ಸಂಹಾರವಾದಾಗ ಬೇಗನೆ ನಿನ್ನಂತಹ ಸತಿ ಸಾಧ್ವಿಯರು ಇಲ್ಲಿಗೆ ಬಂದಿರುವ ಶ್ರೀರಾಮನ ತೊಡೆಯಲ್ಲಿ ಕುಳ್ಳಿರುವುದನ್ನು ನೋಡುವೆನು. ಇನ್ನು ನಿನ್ನ ಮನೋರಥ ಪೂರ್ಣವಾಗುವುದು. ಅಸ್ತ್ರಾಣ್ಯಾನಂದ ಜಾನಿತ್ವಂ ಜಾನಕಿ ಸಮಾಗಮ್ಯ ಪರಿಷ್ವಕ್ತ ತಸ್ಯೋರಸಿ ಮಹೋರಸಃ. ಜನಕನಂದಿನಿ, ವಿಶಾಲ ವಕ್ಷಸ್ಥಳವುಳ್ಳ ವಿಭೂಷಿತ ಶ್ರೀರಾಮನು ದೊರಕಿದಾಗ ಅವನನ್ನು ಎದೆಗೊತ್ತಿಕೊಂಡು ಆನಂದಾಶ್ರುಗಳನ್ನು ಹರಿಸುವಿ. ಅಚಿರಾನ್ಮೋಕ್ಷ್ಯತೆ ಸೀತೆ ದೇವಿ ತೇ ಜಘನಂ ಗತಾಂ ಧೃತಾಮೇಕಾಂ ಬಹೂನ್ಮಾಸಾನ್ ವೇಣೀಂ ರಾಮೋ ಮಹಾಬಲಃ. ದೇವಿ ಸೀತೆ, ಅನೇಕ ತಿಂಗಳುಗಳಿಂದ ನಿನ್ನ ಕೂದಲು ಜಡೆಗಟ್ಟಿ ಹೋಗಿ ಸೊಂಟದವರೆಗೆ ನೇತಾಡುತ್ತಿದೆ. ಅದನ್ನು ಮಹಾಬಲಿ ಶ್ರೀರಾಮನು ಬೇಗನೆ ತನ್ನ ಕೈಗಳಿಂದ ಬಿಡಿಸುವನು. ತಸ್ಯ ದೃಷ್ಟ್ವಾ ಮುಖಂ ದೇವಿ ಪೂರ್ಣಚಂದ್ರಮಿವೋದಿತಂ ಮೋಕ್ಷಸೇ ಶೋಕಜಂ ವಾರಿ ನಿರ್ಮೋಕಮಿವ ಪನ್ನಗಿ. ದೇವಿ, ಹಾವು ಪೊರೆಯನ್ನು ಬಿಡುವಂತೆ ಉದಯಿಸಿದ ಪೂರ್ಣ ಚಂದ್ರನಂತೆ ನೀನು ತನ್ನ ಪತಿಯು ನೀನು ತನ್ನ ಪತಿಯ ಮುದಿತ ಮುಖವನ್ನು ನೋಡಿ ನೀನು ಕಣ್ಣೀರು ಹರಿಸುವುದನ್ನು ಬಿಟ್ಟು ಬಿಡುವೆ. ರಾವಣಂ ಸಮರೇ ಹತ್ವಾ ನಚಿರಾದೇವ ಮೈಥಿಲಿ ತ್ವಯಾ ಸಮಗ್ರ ಪ್ರಿಯಯಾ ಸುಖಾರ್ಹೋ ಲಪ್ಸ್ಯತೆ ಸುಖಂ. ಮೈಥಿಲಿಯೇ, ರಣರಂಗದಲ್ಲಿ ಬೇಗನೆ ರಾವಣನನ್ನು ವಧಿಸಿ ಸುಖವನ್ನು ಅನುಭವಿಸಲು ಯೋಗ್ಯನಾದ ಶ್ರೀರಾಮನು ಸಫಲ ಮನೋರಥನಾಗಿ ಪ್ರಿಯತಮೇ ನಿನ್ನೊಂದಿಗೆ ಮನೋವಾಂಛಿತ ಸುಖವನ್ನು ಪಡೆಯುವನು. ಸಭಾಜಿತಾ ತ್ವಂ ರಾಮೇಣ ಮೋದಿಷ್ಯಸಿ ಮಹಾತ್ಮನ ಸುವರ್ಷೇಣ ಸಮಾಯುಕ್ತ ಯಥಾ ಸಸ್ಯೇನ ಮೇಧಿನಿ. ಭೂಮಿಯು ಉತ್ತಮ ಮಳೆಯಿಂದಾಗಿ ಹಸುರಾಗಿ ನಳನಳಿಸುವಂತೆ ನೀನು ಮಹಾತ್ಮ ಶ್ರೀರಾಮನಿಂದ ಸಮ್ಮಾನಿತಳಾಗಿ ಆನಂದಮಗ್ನಳಾಗುವೆ. ಗಿರಿವರಮಭಿತೋ ವಿವರ್ತಮಾನೋ ಹಯ ಇವ ಮಂಡಲ ಮಾತು ಹಯ ಇವ ಮಂಡಲ ಮಾಶು ಯಃ ಕರೋತಿ ತಮಿಹ ಶರಣಮಭ್ಯುಪೈಹಿ ದೇವಿ ದಿವಸಕರಂ ಪ್ರಭವೋ ಹ್ಯಯಂ ಪ್ರಜಾನಾಂ. ದೇವಿ, ಗಿರಿಶ್ರೇಷ್ಠ ಮೇರುವಿನ ಸುತ್ತಲೂ ಕುದುರೆಯಂತೆ ಶೀಘ್ರವಾಗಿ ಮಂಡಲಾಕಾರ ಗತಿಯಿಂದ ಚಲಿಸುತ್ತಿರುವ ಭಗವಾನ್ ಸೂರ್ಯನಿಗೆ, ಏಕೆಂದರೆ ಸೂರ್ಯವಂಶಕ್ಕೆ ಸೇರಿದ ಶ್ರೀರಾಮಚಂದ್ರನ ವಂಶಕ್ಕೆ ಕುಲವಧುವಾಗಿ ಬಂದಂತಹ ಆ ಸೀತೆಗೆ ಆತನು ಸೀತೆಗೂ ಕುಲದೇವತೆಯೇ ಆಗಿದ್ದಾನೆ. ಅಂತಹ ಭಗವಾನ್ ಸೂರ್ಯನಿಗೆ ಶರಣಾಗು, ಏಕೆಂದರೆ ಅವನು ಪ್ರಜಾಜನರಿಗೆ ಸುಖ ಕೊಡಲು ಹಾಗೂ ಅವರ ದುಃಖವನ್ನು ದೂರಗೊಳಿಸಲು ಸಮರ್ಥನಾಗಿದ್ದಾನೆ. ಇದೊಂದು ಅದ್ಭುತವಾದ ಸಂಕೇತವಾಗಿದೆ. ಆ ಸರಮೆಯು ಇಲ್ಲಿ ಬಂದು ಸೂರ್ಯವಂಶೀಯರೇ ಆದ ಕಾರಣ ಸೂರ್ಯನನ್ನು ಆರಾಧಿಸು, ಆ ಸೂರ್ಯನು ತನ್ನ ವಂಶೀಯರನ್ನು ಖಂಡಿತವಾಗಿಯೂ ರಕ್ಷಿಸುತ್ತಾನೆಂದು ಸೀತೆಗೆ ಹೇಳುತ್ತಿರುವಳು.
ಮುಂದೆ ಯುದ್ಧಕಾಂಡದಲ್ಲಿ ಶ್ರೀರಾಮಚಂದ್ರನು ರಾವಣನನ್ನು ಎದುರಿಸಿ ಯುದ್ಧ ಮಾಡುತ್ತಿರುವ ಸಂದರ್ಭದಲ್ಲಿ ಅಗಸ್ತ್ಯ ಮಹರ್ಷಿಗಳು ಸ್ವತಃ ಆ ಯುದ್ಧ ಭೂಮಿಗೆ ಬಂದು ರಾಮನಿಗೆ ಸೂರ್ಯನನ್ನು ಸೂರ್ಯನನ್ನು ಉಪಾಸಿಸುವಂತೆ ಹೇಳಿ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸುತ್ತಾರೆ. ಸೂರ್ಯನನ್ನು ಆರಾಧಿಸಿ ಆ ಶ್ರೀರಾಮನು ರಾವಣನನ್ನು ಸಂಹರಿಸುತ್ತಾನೆ. ಇಲ್ಲಿ ಸೀ ಸರಮೆಯು ಸೀತೆಗೆ ಅದೇ ಉಪದೇಶವನ್ನೇ ಕೊಡುತ್ತಿರುವಳು. ಪ್ರಕೃತಿ ಪುರುಷ ರೂಪವಾದಂತಹ ಸೀತಾ ರಾಮರ ನಡುವೆ ಅದೆಷ್ಟು ಸಾಮ್ಯತೆ ಇದೆ. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಮೂವತ್ತ ಮೂರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.